ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನಗಳಲ್ಲಿ ಸ್ಕ್ಯಾಮ್ ಜಾಸ್ತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ತುಂಬ ಮೋಸ ನಡೀತಿದೆ. ಯಾವ ರೀತಿ ಅಂದರೆ, ಉದಾಹರಣೆಗೆ ಕೊಡ್ತೀನಿ. ಒಂದು ಲೆಟ್ರು ಅಥವಾ ಒಂದು ಪೇಪರ್ನ ಇನ್ನೊಬ್ಬರ ಕೈ ಕೊಟ್ಬಿಟ್ಟು ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳೋದು, ಅಥವಾ ಈ ಪೇಪರಲ್ಲಿ ಏನಿದೆ ಅಂತ ಕೇಳೋದು. ಆಗ ಏನು ಮಾಡೋದು ಗೊತ್ತಿರಲ್ಲ, ಈಸ್ಕೊಬಿಡ್ತಾರೆ. ಮುಗ್ಧ ಜೀವಿಗಳು ಈಸ್ಕೊಬಿಟ್ಟು ಆ ಪೇಪರ್ನ ನೋಡ್ತಾರೆ. ಅದು ಅಡ್ರೆಸ್ ಹೇಳಬೇಕು ಅನ್ನೋದು ಅವರ ಇಂಟೆನ್ಷನಲ್ಲಿರುತ್ತೆ, ಅಥವಾ ಲೆಟ್ರಲ್ಲಿ ಏನಿದೆ ಓದಿ ಹೇಳೋಣ ಅಂತ ಅಂದ್ಕೊಂಡು ಈಸ್ಕೊಳ್ತಾರೆ. ಬಟ್ ಅದರ ಆ ಪೇಪರ್ನಲ್ಲಿ ಏನಿರುತ್ತೆ ಅನ್ನೋದು ಆ ಓದ್ದವ್ರಿಗೆ ಗೊತ್ತು, ಕೊಟ್ಟವ್ರಿಗೆ ಗೊತ್ತು. ಯಾಕೆಂದರೆ ಆ ಪೇಪರ್ ನೋಡಿದ ತಕ್ಷಣವೇ ಆ ವ್ಯಕ್ತಿ ಆ ಪೇಪರ್ ಓದಿದ ತಕ್ಷಣವೇ ತನ್ನ ಪರ್ಸಲ್ಲಿ ಎಷ್ಟಿದೆ ದುಡ್ಡು ಎಲ್ಲನೂ ತೆಗೆದುಕೊಳ್ಳೋದು, ಅಥವಾ ಚೈನು, ಚಿನ್ನ, ಇನ್ನು ಅಮೂಲ್ಯವಾದ ವಸ್ತುಗಳು ಏನಾದರೂ ಇದ್ದರೆ ತೆಗೆದು ಆ ವ್ಯಕ್ತಿ ಕೈ ಕೊಟ್ಬಿಡೋದು. ಕೊಟ್ಬಿಟ್ಟು ಅವನು ಎತ್ಕೊಂಡು ಹೋಗ್ಬಿಡ್ತಾನೆ. ಓದು ತುಂಬ ಹೊತ್ತಾದಮೇಲೆ ಆ ವ್ಯಕ್ತಿ, ಇವನು ಪೇಪರ್ ಓದ್ದವನು, ಅವನ ಮೈಂಡ್ ಬ್ಲಾಕ್ ಆಗ್ಬಿಟ್ಟಿರುತ್ತೆ. ಆಮೇಲೆ ಅಷ್ಟು ದೂರ ಹೋದ್ಮೇಲೆ ನಾನೇನು ಮಾಡಿದೆ, ನಾನೇನು ಕೊಟ್ಟೆ ಅಂತ ಆ ವ್ಯಕ್ತಿಗೆ ಗೊತ್ತಿಲ್ಲ. ಅವನು ಹೋಗ್ತಾ ಇದ್ದಾನೆ ಅಷ್ಟೇ, ಇವನು ಪಾಕೆಟಲ್ಲಿ ಏನಿದೆ ಗೊತ್ತಿಲ್ಲ. ಅಂದರೆ ಒಂದು ಕ್ಷಣ ಮೈಂಡ್ ಬ್ಲಾಕ್ ಆಗಿರುತ್ತೆ. ಅಂದರೆ ಕನ್ನಡದಲ್ಲಿ ವಶೀಕರಣ ಅಂತ ಹೇಳ್ತಾರಲ್ವಾ, ಈ ರೀತಿ ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ಇಂಥ ಸ್ಕ್ಯಾಮ್ನ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಒಂದು ವಿಡಿಯೋ ಕ್ಲಿಪ್ನ ಈಗ ಹಾಕ್ತೀನಿ, ಆ ಕ್ಲಿಪ್ ನೋಡಿ.
ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು. ಅನ್ನೋನ್ ಪರ್ಸನ್ ಬರ್ತಾನೆ, ಒಂದು ಲೆಟರ್ ಕೊಡ್ತಾನೆ. ಆ ಲೆಟರ್ನ ಓದಿ ಮತ್ತೆ ಈಸ್ಕೊಳ್ತಾನೆ. ಆ ಲೆಟರ್ ಈಸ್ಕೊಂಡ ತಕ್ಷಣ ಇವನಿಗೆ ಏನಾಗುತ್ತೋ ಗೊತ್ತಿಲ್ಲ, ಅವನ ಹತ್ರ ಇರ್ತಕ್ಕಂಥ ಪರ್ಸು, ಕ್ಯಾಶು, ಫೋನು ಎಲ್ಲವನ್ನೂ ವಾಪಸ್ ಕೊಡ್ತಾನೆ. ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಆ ಪೇಪರ್ನಲ್ಲಿ ಏನು ಮೈಂಡು ಡೈವರ್ಟ್ ಆಗೋ ಥರ ಬರೆದಿರ್ತಾರೆ. ನಮ್ಮ ಹತ್ರ ಇರೋದೆಲ್ಲನೂ ನಾವೇ ನಮಗೆ ಗೊತ್ತಿಲ್ದಂಗೆ ನಾವು ಕೊಟ್ಟು ಬಿಡ್ತೀವಿ. ಈ ಥರದ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಫ್ರಾಡ್ ಮಾಡ್ತಿದ್ದಾರೆ. ನೀವು ದಯವಿಟ್ಟು ವೀಕ್ಷಕರೇ, ನೀವು ಅಲರ್ಟ್ ಆಗಬೇಕು. ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಬೇಕು. ನೋಡಿ, ಅವನು ಕೊಟ್ಬಿಟ್ಟು ಅವನು ಇಸ್ಕೊಂಡು ಹೋದ, ಇವನಿಗೆ ಹೇಗೆ ಕೊಟ್ಟೆ ಅಂತ ಇವನಿಗೆ ಗೊತ್ತಾಗ್ತಿಲ್ಲ. ನೋಡಿ, ಅವನಿಗೆ ತಲೆಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಇಂಥದ್ದೆಲ್ಲ ಆಗ್ತಿದೆ, ಸ್ವಲ್ಪ ಎಚ್ಚರವಾಗಿರಿ.
ಈ ಕ್ಲಿಪ್ಪು ನೋಡಿದ್ರಲ್ಲ, ಆ ವ್ಯಕ್ತಿ ಬಂದ, ಒಂದು ಪೇಪರ್ ಕೊಟ್ಟ, ಆ ಬೈಕಲ್ಲಿದ್ದವನು ಅದನ್ನು ಓದ್ತೀನಿ ಅಂತ ಈಸ್ಕೊಂಡ. ಈಸ್ಕೊಂಡ ತಕ್ಷಣ ಅದನ್ನು ನೋಡಿ ಅವನಿಗೆ ಏನಾಯಿತು ಅಂತ ಗೊತ್ತಿಲ್ಲ.
ತನ್ನ ಜೋಬಲ್ಲಿರೋದು ಪಾಕೆಟ್ ಮನಿ ಅಮೌಂಟು, ಗೋಲ್ಡು, ಇನ್ನೇನಿದೆ ಅಮೂಲ್ಯವಾದದ್ದು ಎಲ್ಲನೂ ಕೊಟ್ಬಿಟ್ಟ. ಅವನು ಈಸ್ಕೊಂಡು ಹೊಂಟೋದ. ಇವನು ಆಮೇಲೆ ಕೊನೆಗೆ ಏನಾಯಿತು ಅಂತ ಗೊತ್ತಿಲ್ಲ, ನೋಡ್ತಾ ಇದ್ದಾನೆ ಅತ್ತಾಗಿತ್ತಾಗಿ. ದಡ್ಡ ಅನ್ನೋದು ಹೇಳಿ ತಪ್ಪಿಲ್ಲ, ಅವ್ನು ಪೆಕ್ರನೂ ಅಲ್ಲ, ಅವ್ನು ದಡ್ಡನೂ ಅಲ್ಲ. ಅವನಿಗೆ ಆ ಕೊಟ್ಟ ಪೇಪರ್ ಕೊಟ್ಟಂಥ ವ್ಯಕ್ತಿ ಆ ರೀತಿ ಏನೋ ಮಾಡಿದ್ದಾನೆ ಚಮತ್ಕಾರ, ಏನೋ ವಶೀಕರಣ, ಮೈಂಡ್ಗೆ ಏನೋ ಆಗುವಂಥದ್ದನ್ನು ಮಾಡಿ ಶಾಕ್ ಕೊಟ್ಟು ಆ ಥರ ಮಾಡಿ ಮೋಸ ಮಾಡಿ ಅವನು ಹೊಂಟೋಗಿದ್ದಾನೆ. ಈ ಥರ ತುಂಬ ನಡೀತಿದೆ ಈಗ. ಯಾರಾದರೂ ಸುಲಭವಾಗಿ ಪೇಪರ್ ಕೊಟ್ಟು ಅಡ್ರೆಸ್ ಹೇಳಿ, ಈ ಪೇಪರಲ್ಲಿ ಏನಿದೆ ಅಂತ ಹೇಳಿ ಅಂತ ಬಂದರೆ ಅಷ್ಟು ಈಸಿಯಾಗಿ ನೀವು ಆನ್ಸರ್ ಮಾಡೋಕ್ಕೋಗ್ಬೇಡಿ. ಪೇಪರ್ ದೂರದಲ್ಲೇ ಅದೇನು ಓಪನ್ ಮಾಡಿ ಅಂತ ತೋರಿಸ್ಬಿಟ್ಟು ಅದು ಅಡ್ರೆಸ್ಸೇ ಆಗಿದರೆ ಓದಿ, ಇಲ್ಲ ಖಾಲಿ ಪೇಪರ್ ಏನಾದ್ರು ಹೆಚ್ಚು ಕಮ್ಮಿ ಇದೆಯಾ ನಮ್ಗೆ ಗೊತ್ತಿಲ್ಲ ಅಂತ ಮುಂದಕ್ಕೆ ಕಳಿಸಿ. ಇಲ್ಲಾಂದರೆ ನಿಮಗೆ ಮೋಸ ಮಾಡೋದಂತ ಗ್ಯಾರಂಟಿ. ಸೊ ಈ ಥರ ಮೋಸಗಳು ತುಂಬ ಜನಕ್ಕೆ ಆಗಿದೆ, ಈಗ ಆಗ್ತಾನೂ ಇದೆ. ಸೊ ನೀವು ಅಲರ್ಟ್ ಆಗಿರಿ, ಮೋಸ ಹೋಗೋದ್ರಿಂದ ನೀವು ದೂರ ಆಗಿ. ಯಾಕೆಂದರೆ ಈಗ ಶ್ರಮಪಟ್ಟು ದುಡಿಮೆ ಮಾಡೋದೆಲ್ಲ ಹೊಂಟೋಯ್ತು ಕಾಲ. ಇನ್ಸ್ಟ್ಯಾಂಟಾಗೆ ಎಲ್ಲ ಆಗಬೇಕು, ಇನ್ಸ್ಟ್ಯಾಂಟಾಗೆ ದುಡ್ಡು ಬೇಕು. ಅದಕ್ಕೇನು ಮಾಡ್ತಾರೆ, ಈ ಥರ ಮೋಸ ಮಾಡಿ ದುಡ್ಡು ಮಾಡ್ತಾರೆ. ಬಟ್ ಒಂದು ವಿಷಯ, ಮೋಸ ಮಾಡಿ ಯಾವ ಕಾರಣಕ್ಕೂ ಅವನು ಉದ್ಧಾರ ಆಗಲ್ಲ. ಇದು ಕರ್ಮ ಸಿದ್ಧಾಂತ. ಅವನು ತಿಂದದ್ದು ಅವನೇ ಅನುಭವಿಸ್ಬೇಕು. ಮಾಡಿದ್ದುಣ್ಣೋ ಮಾರಾಯ ಅಂತ ಇದೆಯಲ್ಲ ಗಾದೆ, ಅವನು ಮಾಡಿದ ಕರ್ಮ ಅವನೇ ತಿನ್ನಬೇಕಾಗತ್ತೆ ಹೊರತು ಅವನು ಯಾವತ್ತೂ ಉದ್ಧಾರ ಆಗಲ್ಲ. ಅವನು ಎಷ್ಟು ನಗ್ತಾನೋ ಅಷ್ಟು ನೋವು ಅನುಭವಿಸ್ತಾನೆ, ಹಾಗೆ ಎಷ್ಟು ಅಳ್ತಾರೋ ಹಾಗೆ ನಗ್ತಾರೆ, ಎಷ್ಟು ತಪ್ಪು ಮಾಡ್ತಾರೋ ಅಷ್ಟೇ ಶಿಕ್ಷೆಗಳನ್ನ ಅನುಭವಿಸ್ತಾರೆ. ನೀವು ಆ ಲಿಸ್ಟಲ್ಲಿ ಇರಬೇಡಿ, ಆದಷ್ಟು ಎಚ್ಚರವಾಗಿರಿ. ಆಲ್ the best, ಆದಷ್ಟು ಜಾಗೃತವಾಗಿರಿ. Thank you friends. ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.